ಎಸ್, ಸ್ಪಾಟ್ ಬಂತು ನೋಡಿ. ಇಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಉಜ್ಜಲೇಬೇಕು. ಉಜ್ಜಿಲ್ಲ ಅಂದ್ರೆ ಗ್ಯಾರಂಟಿ ಮೀಸೆ ಬೋಳ್ಸ್ಕೊಂಡ್ಬಿಡ್ತೀನಿ. ಏ ನಿಧಾನ ಕೋರಪ್ಪ, ನಿಧಾನ ಕೋರ. ನೋಡಿ ಹುಡುಗರು ಕಿತ್ಕೊಂಡು ಹೋಯ್ತಾರೆ. ದ್ವಿಚಕ್ರ ವಾಹನಕ್ಕೆ ದಯವಿಟ್ಟು ನಿಷೇಧ ಮಾಡ್ಬಿಡ್ರಪ್ಪ, ದಯವಿಟ್ಟು ನಿಷೇಧ ಮಾಡ್ಬಿಡ್ಬೇಕು. ಯಾಕಂದ್ರೆ ಯಾವ ರೀತಿ ಹೋಗ್ತಾ ಇದಾರೆ ಅಂದ್ರೆ ಸಿಕ್ಕಾಪಟ್ಟೆ ವೇಗ. ಇಲ್ಲೊಂದು ಉದ್ದದ ಬಸ್ ಹೋಗ್ತಾ ಇದೆ. ನಿನ್ನೆ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ ನೋಡಿ. ಉಚ್ತು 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 ಉಚ್ತು, S S S S S S ಉಜ್ಕೊಂಡು ಹೊಟ್ಟೋಯ್ತು. ನಿನ್ನೆ ತರನೇ ಇವತ್ತು ಉಜ್ಬಿಟ್ಟಿದೆ ನೋಡ್ಕೊಳ್ಳಿ. ಸೊ ಇನ್ನೊಂದು ಎರಡು ಸ್ಥಳದಲ್ಲಿ ಉಜ್ಬೇಕು. ಅಣ್ಣವ್ರು ಉಜ್ಕೊಂಡು ಹೋಯ್ತಾ ಇರೋದೆ, don't care. So ಈ ವಾಹನ ಏನಿದೆ ಇದು ತುಂಬಾ ವೇಗವಾಗಿ ಹೋಗ್ತಾ ಇದೆ. ಆ, ಮೊನ್ನೆ ಒಂದು ವಾಹನ ಅದು ತುಂಬಾ ನಿಧಾನಕ್ಕೆ ಹೋಗ್ತಾ ಇತ್ತು, ಇವನ್ ಕೆ ಚಚ್ಕೊಂಡು ಹೋಗ್ತಾ ಇದ್ದಾನೆ. Don't care, ಸುಮ್ನೆ ನುಗ್ಗಿಸ್ತಾ ಇರೋದೆ. ಸೊ ಇಲ್ಲಿ ಅಷ್ಟು ಫಾಸ್ಟಾಗಿ ಹೋಗಕ್ಕಾಗಲ್ಲ, ನಿಧಾನಕ್ಕೆ ಹೋಗ್ಲೇಬೇಕಾದ್ರೆ. ಮಿಸ್ ಆದ್ರೆ ಕೆಳಕೊಂಟೈತಾನೆ ಅಣ್ಣ. ಇನ್ನೊಂದು ಸ್ಪಾಟ್ ಇದೆ. ಸೊ ಆ ಒಂದು ಸ್ಪಾಟಲ್ಲಿ ಖಂಡಿತವಾಗಿ ಮತ್ತೆ ಉಜ್ಬೇಕು, ಉಜ್ಜುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿರೀಕ್ಷಿಸಿ ನೋಡೋಣ. ನಮ್ಮ ತಿರುವುಗಳಲ್ಲಿ ತುಂಬಾ ಕಷ್ಟ ಇದೆ, ಇಲ್ಲಿ ವಾಹನವನ್ನು ಚಲಿಸಲು ತುಂಬಾ ಕಷ್ಟ ಇದೆ ನೋಡಿ. ಈ ರೀತಿಯ ಉದ್ದನೆಯ ವಾಹನಗಳು ಆ ಏನು ಈ ಕಡೆ ನಮ್ಮ ಭಾಗವಾಗಿ ಪ್ರವಾಸವನ್ನ ಕೈಗೊಳ್ತಾರೆ ಏನು ಹೊರ ರಾಜ್ಯಗಳಿಂದ. ನೋಡಿ ಅದು ಯಾವ್ದದು ಟಿ ಕ್ಯೂ ಅಂತದಪ್ಪ, ಟಿ ಟಿ ಓನಾ ಟಿ ಓನಾ ಟಿ ಕ್ಯೂನಾ ಅದ್ಯಾವ್ದೋ ಗೊತ್ತಾಯ್ತಲ್ವ. T G S T G T G ಅಂತಂದ್ರೆ ಎಲ್ಲಿದು? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ. ಇನ್ನೂ ಸ್ವಲ್ಪ ಹತ್ರ ಹೋಗ್ತೀನಿ, ಸರಿಯಾಗಿ ಕಾಣಿಸ್ತಾ ಇಲ್ಲ. U P U P ನೋಡಿ, ಯು ಪಿ ಇಂದ ಬಂದಿರತಕ್ಕಂಥ ವಾಹನ ಇದು. ಯು ಪಿ ಉತ್ತರ ಪ್ರದೇಶ. ವಯೋವೃದ್ಧರು ಯಥೇಚ್ಛವಾಗಿ ವಯೋವೃದ್ಧರೇ ಬರ್ತಾರೆ, ಪ್ರವಾಸ ಕೈಗೊಳ್ತಾರೆ ಡಿಸೆಂಬರು, ಜನವರಿ, ಫೆಬ್ರವರಿ ಈ ಸಮಯದಲ್ಲಿ. ನೋಡಿ ವಿಶೇಷವಾಗಿ ಈ ವಾಹನಗಳು ಬಂದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ ಈ ರೀತಿ ಆ ತಿರುವುಗಳಲ್ಲಿ ಎಲ್ಲ ಉಜ್ಕೊಂಡು ಹೋಗುತ್ತೆ, ಅರ್ಥ ಆಯ್ತಾ? ನೋಡಿ ಈಗ ಬಹಳ ಕಷ್ಟ ಇದೆ.
ನೋಡಿ ಎಷ್ಟು ಹಿಂಸೆ. ಹಾ ಛೇ, ನೋಡಿ ಹೆಂಗ್ ಉಜ್ಜುತ್ತೆ. ಹಾ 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 ಛೇ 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 ಛೇ. ನೋಡಿ ಬಸ್ ಎಲ್ಲ ಹೆಂಗ್ ಉಜ್ಕೊಂಡು ಹೋಗಿದೆ ನೋಡ್ರಿ. ಬಹಳ ಕಷ್ಟ ಪಾಪ. ಸೊ ಮತ್ತೊಂದು ಜಾಗ ಇದೆ, ದಯವಿಟ್ಟು ನಿರೀಕ್ಷಿಸಿ, ವೀಕ್ಷಣೆ ತೋರ್ಪಡಿಸ್ತೀನಿ. ಎಲ್ಲ ಉಜ್ಜುತ್ತೆ ರಸ್ತೆ ಪೂರ್ತಿ. ಇನ್ನೊಂದು ಸ್ಪಾಟಲ್ಲಿ ಉಜ್ಜಲೇಬೇಕು, ಹಂಡ್ರೆಡ್ ಪರ್ಸೆಂಟ್ ಉಜ್ಜುತ್ತೆ. ಸೊ ಹೊರವಲಯದ ಬಸ್ಗಳು ಈ ಒಂದು ರಸ್ತೆನಲ್ಲಿ ಆಗಮಿಸುವುದರಿಂದ ಏನಾಗುತ್ತೆ, ಅಲ್ಲಲ್ಲೇ ರಸ್ತೆಗಳು ಉಜ್ಜೋಗುತ್ತೆ. ಯಾಕಂದ್ರೆ ಹೊರವಲಯದ ರ- ಬಸ್ಗಳು ತುಂಬಾ ಉದ್ದ ಇದೆ, ಆದ್ದರಿಂದ ಅದು ಈ ತರ ಆಗಾಗ ರಸ್ತೆಗಳು ಡ್ಯಾಮೇಜ್ ಆಗುತ್ತೆ. ಏನು ಮಾಡೋಕ್ಕಲ್ಲ. ನೋಡಿ ಇಲ್ಲಿ ನೋಡಿ ಎಷ್ಟು ಉದ್ದ ಇದೆ. ಅಲ್ಲಿ ನೋಡಿ, ಹಾ ಅಲ್ಲಿ ನೋಡಿ, ಅಲ್ಲಿ ನೋಡಿ. ಛೇ, ಇನ್ನೊಂದು ಸ್ಪಾಟ್ ಇದೆ, ದಯವಿಟ್ಟು ನಿರೀಕ್ಷಿಸಿ. ಎಸ್, ಸ್ಪಾಟ್ ಬಂತು ನೋಡಿ. ಇಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಉಜ್ಜಲೇಬೇಕು. ಉಜ್ಜಿಲ್ಲ ಅಂದ್ರೆ ಗ್ಯಾರಂಟಿ ಮೀಸೆ ಬೋಳ್ಸ್ಕೊಂಡ್ಬಿಡ್ತೀನಿ. ತಕೊಳ್ಳಿ ಸಾಕಾ? ಎಸ್, ಚಾಲೆಂಜ್ ಅಂದ್ರೆ ಚಾಲೆಂಜ್ ಗುರು, ಸುಮ್ಮನೆ ಅಲ್ಲ. ಹಾ ನೋಡಿದ್ರಾ <laughs> ಹೆಂಗ್ ಹೇಳ್ದೆ ನಾನು, ಉಜ್ಜಿಲ್ಲ ಅಂದ್ರೆ ಮೀಸೆ ಬೋಳ್ಸ್ಕತೀನಿ ಅಂದು. ಅರ್ಥ ಆಯ್ತಾ? ಉಜ್ಜುತ್ತಾ? ಓಕೆ, thank you, ಧನ್ಯವಾದಗಳು. ಇನ್ನೆಲ್ಲುವೇ ಉಜ್ಜಲ್ಲ ಬಿಡಿ, ಎರಡು ಜಾಗ ಉಜ್ಜಿದೆ, ಇದೇ ಪುಣ್ಯ.